ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಇತ್ತೀಚೆಗೆ ಗಂಡ ಹೆಂಡತಿ ಮಧ್ಯೆ ಜಗಳಗಳು ಹೆಚ್ಚಾಗ್ತಿದೆ, ಡಿವೋರ್ಸ್ಗಳು ಹೆಚ್ಚಾಗ್ತಿದೆ. ಇದಕ್ಕೆ ಮೇಜರ್ ರೀಸನ್ಗಳೇನು, ಕಾರಣಗಳೇನು, ಯಾವ ಕಾರಣಕ್ಕೆ ಜಗಳ ಜಾಸ್ತಿ ಆಗ್ತಾ ಇದೆ ಅಂಡ್ ಯಾವ ಕಾರಣಕ್ಕೆ ಡಿವೋರ್ಸ್ಗಳು ಜಾಸ್ತಿ ಆಗ್ತಿದೆ, ಸೊ ಅದಕ್ಕೆ ರೀಸನ್ ತಿಳ್ಕೊಂಡು ಬರೋಣ. ಸೊ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ವಿಡಿಯೋಗಳು ಸಿಗುತ್ತೆ. ಅಂಡ್ ವಿಡಿಯೋ ನೋಡಿದ್ಮೇಲೆ ಏನನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ ಕಮೆಂಟ್ ಸೆಕ್ಷನ್ ಅಂತ ಹೇಳ್ತಾ, ಅಂಡ್ ಜೊತೆಗೆ ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಸೊ ರಿಲೇಶನ್ಶಿಪ್ ಮೇಲೆ ಅಂಡ್ ವಿಡಿಯೋ ಕೊನೆ ತನಕ ನೋಡಿದ್ರೆ ನಿಮ್ಗೆ ಕೆಲವೊಂದಿಷ್ಟು ಪಾಯಿಂಟ್ ಸಿಗ್ಬೋದು. ಓಕೆ, ಫಸ್ಟ್ ಪಾಯಿಂಟ್, ಯಾವ ಕಾರಣಕ್ಕೆ ಗಂಡ ಹೆಂಡತಿ ಮಧ್ಯೆ ಅತಿ ಹೆಚ್ಚು ಜಗಳಗಳು ಮತ್ತೆ ಡಿವೋರ್ಸ್ ನಡೆಯಲಿಕ್ಕೆ ಕಾರಣ ಮೊದಲನೇದಂದ್ರೆ ಸೀರಿಯಸ್ನೆಸ್ ಇಲ್ಲದೆ ಇರ್ಬೇಕಾರೆ. ಯಾರು ಲೈಫ್ ಅಲ್ಲಿ ಸೀರಿಯಸ್ ಆಗಿರ್ತಾರೆ, ಯಾರು ಲೈಫ್ ಅಲ್ಲಿ ರಿಲೇಷನ್ ಮೇಲೆ ಸೀರಿಯಸ್ ಆಗಿರ್ತಾರೆ. ಉದಾಹರಣೆಗೆ ನಿಮ್ ಲೈಫ್ ಅಲ್ಲಿ ಯಾರೋ ಬಂದಿರ್ತಾರೆ ಅನ್ಕೊಳ್ಳೋಣ, ಆ ವ್ಯಕ್ತಿ ಬಗ್ಗೆ ನೀವು ಸೀರಿಯಸ್ ಆಗಿರ್ಬೇಕು. ಒಂದ್ಸಲ ಕನೆಕ್ಟ್ ಆದ್ಮೇಲೆ ಅದೇನೇ ಜಗಳಗಳಾಗ್ಲಿ, ಅದೇನೇ ಆಗ್ಲಿ, ಏನೇ ಪ್ರಾಬ್ಲಮ್ಸ್ ಬರಲಿ, ಆ ವ್ಯಕ್ತಿ ಬಗ್ಗೆ ಸೀರಿಯಸ್ ಆಗಿರ್ಬೇಕು ಅಂತ ಒಂದು ಮೆಂಟಾಲಿಟಿ ಇರ್ಬೇಕಾಗತ್ತೆ. ಸೆಕೆಂಡ್ ಥಾಟ್, ಸೆಕೆಂಡ್ ಟಿಪ್ಸ್ ಏನಂದ್ರೆ, ಅಫೇರ್ಸ್ ಹೆಚ್ಚು ಹೆಚ್ಚಾಗ್ತಿರೋದು ಅಂದ್ರೆ ಲೈಕ್ ಥರ್ಡ್ ಪರ್ಸನ್ ಎಂಟ್ರಿ ಆಗ್ತಾರೆ. ಯಾರೋ ಈಗ ಅವ್ರ ಮಧ್ಯೆ ಏನೋ ಒಂದು ಪ್ರಾಬ್ಲಮ್ ಆಯ್ತು ಅಂತ ಹೇಳ್ಬಿಟ್ಟು ಥರ್ಡ್ ಪರ್ಸನ್ ಜೊತೆ ಕಮ್ಯುನಿಕೇಟ್ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ವಿಚಾರವಾಗಿ ಅಲ್ಲಿ ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ ಜಗಳಗಳು ಸ್ಟಾರ್ಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಇದು one of the main reason. Next point ಏನಂತ ಹೇಳಿದ್ರೆ, ಕಲ್ಚರ್ಡ್ ಅಂಡ್ ಮರ್ಯಾದೆನ ಮರೆತಾಗ. ಎಷ್ಟೋ ಜನ ನಮ್ ಕಲ್ಚರ್ಡ್ ಏನು, ನಾವ್ ಯಾವ ಫ್ಯಾಮಿಲಿಯಿಂದ ಬಂದಿದೀವಿ, ನಮ್ಮ ಮರ್ಯಾದೆ ಹೆಂಗಿದೆ, ಅದನ್ನ ಕಳ್ಕೊಂಡ್ರೆ ಏನಾಗುತ್ತೆ, ಎಲ್ಲಿದೀವಿ, ಸಮಾಜದಲ್ಲಿ ಇದೀವಾ ಇಲ್ವಾ, ಸೊ ಇದ್ರ ಬಗ್ಗೆ ಸ್ವಲ್ಪ ಪ್ರಾಪರ್ ನಾವು ಎಲ್ಲ ಗೊತ್ತಿರುತ್ತೆ, ಬಟ್ ಸ್ಟಿಲ್ ಅದನ್ನ ಮರೆತಾಗ ಅಗೇನ್ ಏನಾಗುತ್ತೆ ಅಂತ ಹೇಳಿದ್ರೆ, ಮರ್ತು ಬಿಟ್ಟಾಗ ನಮ್ಗೆ ಇಷ್ಟ್ ಮಾಡ್ತಿರೋದು ಕರೆಕ್ಟು ಅಂತ ಅನ್ಸಕ್ ಶುರು ಆಗತ್ತೆ. ಓಕೆ, ಸೊ ಆ ಒಂದ್ ಕಾರಣಕ್ಕೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅಂಡರ್ಸ್ಟ್ಯಾಂಡಿಂಗ್ ಕೊರತೆಯಿಂದ. ಎಷ್ಟೋ ಜನ ಜನರಿಗೆ ಲ್ಯಾಕ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಕೊರತೆ ಇರತ್ತೆ. ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಅಂತ ಬಂದ್ರೆ ನಾನು ಹೇಳೋದು ಒಂದೇನೆ ಏನು ಅಂತ ಹೇಳಿದ್ರೆ, ನಿಮ್ಮವ್ರು ಹೇಗಿದ್ದಾರೆ, ಅವ್ರ ಇಷ್ಟ ಏನು, ಅವ್ರ ಕಷ್ಟ ಏನು, ಅವರ ಡ್ಯೂಟಿ ಟೈಮ್ ಏನು, ಏನ್ ಕೆಲಸ ಮಾಡ್ತಾರೆ, ಇನ್ಕಮ್ ಎಷ್ಟು ಬರುತ್ತೆ, ಇಬ್ರಿಗೂ ವೈಫ್ ಅಂದ್ರೆ ಏನು, ಹೇಗಿರ್ಬೇಕು, ಹೇಗಿರ್ತಾರೆ ಮನೆಯಲ್ಲಿ, ಮೂಡ್ ಯಾವಾಗ ಚೇಂಜ್ ಆಗ, ಪ್ರತಿಯೊಂದು ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಕು, ಅರ್ಥ ಮಾಡ್ಕೊಬೇಕು. ಈಗ ಬದುಕು ಒಂದಿನದಲ್ವಲ್ಲ, ಇರೋ ತನಕನೂ ಅಷ್ಟೇ. ನಮ್ ಎಲ್ಲೋ ಚೇಂಜ್ ಮಾಡೋದು ಐದು ವರ್ಷ ಹತ್ತು ವರ್ಷಕ್ಕೆಲ್ಲ ಅಗ್ರಿಮೆಂಟು. ಸೊ ಒಂದ್ಸಲ ಒಂದು ಮ್ಯಾರೇಜ್ ಅಂತ ಆದ್ಮೇಲೆ ನಾವು ಒಂದು ಕ್ಯಾರಿ ಮಾಡ್ಬೇಕಾಗತ್ತೆ ಇರೋ ತನಕನೂ ಕೂಡ, ರೈಟ್? ಸೊ ಅದ್ರ ಅಲ್ಲಿ ತನಕ ನಾವು ಕ್ಯಾರಿ ಮಾಡ್ಬೇಕಾದ್ರೆ ನಾವು ಅರ್ಥ ಮಾಡ್ಕೊಬೇಕು, we should understand each other. ಇದಿಲ್ಲ ಅಂದ್ರೆ ಕಷ್ಟ ಆಗ್ತದೆ ನಮ್ಗೆ, ರೈಟ್? ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗತ್ತೆ, ಅಲ್ಲಿ ಜಗಳಗಳು ಸ್ಟಾರ್ಟ್ ಆಗತ್ತೆ. ಸೊ ಓಕೆ, ಸೊ ಆ ಕಾರಣಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಲ್ಯಾಕ್ ಆಫ್ ಕಡಿಮೆ ಇದೆ, ಕೊರತೆ ಇದೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ ರೆಸ್ಪೆಕ್ಟ್ ಇಲ್ಲದೆ ಇರೋದು. ಎಷ್ಟೋ ಜನ ಅಂದ್ರೆ ಕೇವಲವಾಗಿ ಮಾತಾಡ್ತಾರೆ, ತುಂಬಾ ಕೇವಲವಾಗಿ ಮಾತಾಡ್ತಾರೆ, ಜಗಳ ಮಾಡಕ್ ಹೋಗ್ತಾರೆ, ಮಾತ್ ಮಾತಿಗೆ ರೇಗಾಡ್ತಾರೆ. ಇದು ಇಲ್ಲ ಏನಾಗುತ್ತೆ, ಅಪೋಸಿಟ್ ಅಲ್ಲಿ ಗಂಡನಿಗೆ ಹೆಂಡತಿ ರೇಗಾಡ್ಬೋದು, ಹೆಂಡತಿ ಗಂಡನಿಗೆ ರೇಗಾಡ್ಬೋದು. ಹಿಂಗ ರೇಗಾಡೋದ್ರಿಂದ ಪ್ರೀತಿನೇ ಇಲ್ಲ ಹತ್ರ ಫೀಲ್ ಆಗುತ್ತೆ. ಇವ್ರಿಗೆ ಎಲ್ಲಾ ಮಾತಿಗೂ ರೇಗಾಡ್ತಾರೆ, ಪ್ರೀತಿ ಇಲ್ಲ ಅವರಿಗೆ, ಪ್ರೀತಿಯಿಂದ ಹೇಳಲ್ಲ.
ಜೊತೆಗೆ ನಿಲ್ಲಲ್ಲ, ಒಂದೇನೋ ಕೆಟ್ಟದಾಗ ಬೈತಾರೆ. ಸೊ ಈ ತರದ್ ಬಂದಾಗ ಏನಾಗುತ್ತೆ, ಕಿಂಡಲ್ ಮಾಡುವಂಥದ್ದು, ಪ್ರೀತಿ ಕಳ್ಕೊಳ್ಳುತ್ತೆ, ತಂತನ ಕಳ್ಕೊಂಡ್ಬಿಡುತ್ತೆ, ಅಲ್ಲಿ ಜಗಳಗಳು ನೆಲೆ ನಿಲ್ಲುತ್ತೆ. ಸೊ ರೇಗಾಡೋದ್ರಿಂದ ಏನಾಗುತ್ತೆ, ಅಲ್ಲಿ ಪ್ರೀತಿ ಒಂಟಿ ಅನ್ಸಕ್ ಶುರು ಆಗುತ್ತೆ, ಭಾವನೆಗಳೇ ಸತ್ತೋಗಿದೆ ಅನ್ನೋ ಫೀಲ್ ಕಾಡ್ಲಿಕ್ಕೆ ಶುರು ಆಗುತ್ತೆ. ಇದು ಒಂದು one of the reason. So next point ನೋಡೋಣ, ಇಷ್ಟದ ವಿರುದ್ಧ ಹೋದಾಗ. ಈಗ ಗಂಡನಿಗೆ ಏನ್ ಇಷ್ಟ ಇರುತ್ತೆ, ಹೆಂಡತಿ ಅದ್ರ ಡೆಡ್ ಅಪೋಸಿಟ್ ಹೋದಾಗ ಗಂಡನಿಗೆ ಸಹಜವಾಗಿ ಕೋಪ ಬರುತ್ತೆ. ಆಸ್ ಯೂಸ್ವಲ್ ಹೆಂಡತಿಯ ವಿರುದ್ಧವಾಗಿ ಗಂಡ ಹೋದಾಗ ಹೆಂಡತಿಗೆ ಏನ್ ಇಷ್ಟ ಇರುತ್ತೆ ಅದ್ರ ಇಷ್ಟದ ವಿರುದ್ಧ ಹೋದಾಗ, ಇಲ್ಲಿ ಒಬ್ರಿಗೊಬ್ರು ಇಷ್ಟದ ವಿರುದ್ಧ ಹೋದಾಗ ಡೆಫಿನೆಟ್ಲಿ ಏನಾಗುತ್ತೆ, ಜಗಳಗಳು ಸ್ಟಾರ್ಟ್ ಆಗತ್ತೆ. ಆ ಸಣ್ಣ ಸಣ್ಣ ವಿಚಾರಕ್ಕೆ ಜಗಳಗಳು ಸ್ಟಾರ್ಟ್ ಆಗತ್ತೆ. ಅಲ್ಲಿಂದ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಆಗ್ತಾ ಅದು ಫೈನಲ್ ಎಲ್ಲಿ ಯಾವ ಹಂತಕ್ಕೆ ಬರುತ್ತೆ ಅಂದ್ರೆ ಡಿವೋರ್ಸ್ ಲೆವೆಲ್ಗೆ ಹೋಗುತ್ತೆ. ಸೊ ಇದನ್ನ ಒಂದು ಎರಡು ವ್ಯಕ್ತಿತ್ವಗಳ ಮಧ್ಯೆ ಒಂದು ಸಂಸಾರ ಸಾಗ್ತಿದೆ ಅಂತ ಹೇಳಿದ್ರೆ we should lot of patience ಜೊತೆಗೆ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಬೇಕಾಗತ್ತೆ ಅಂಡ್ ಸೀರಿಯಸ್ನೆಸ್. ಇವೆಲ್ಲ ಮೇಜರ್ ಪಾಯಿಂಟ್ಸ್ ನಾ ಹೇಳಿರೋದು. ಆಕ್ಚುಲಿ ಒಂದು ರಿಲೇಶನ್ಶಿಪ್ ಮೇಜರ್ ಆಗಿ ಗಟ್ಟಿಯಾಗಿರ್ಬೇಕಂದ್ರೆ ಇಷ್ಟು ಎಲ್ಲ ನಾವು ಬ್ಯಾಲೆನ್ಸ್ ಮಾಡ್ ಫಸ್ಟ್ ತಿಳ್ಕೊಬೇಕು, ಸೊ then balance ಮಾಡ್ಬೇಕು. ಓಕೆ, I think ನಿಮ್ಗೆ ಯಾವ ಪಾಯಿಂಟ್ ಇಷ್ಟ ಆಗಿದೆ ಅಂಡ್ ಯಾಕಾಗಿದೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ವಿಡಿಯೋ ಪರ್ಫಾರ್ಮೆನ್ಸ್ ಬೆಟರ್ then ಆಗತ್ತೆ. ನಾನು ಕೇಳ್ಕೊಳ್ಳೋದು ಏನಕ್ಕೆ ಅಂತ ಹೇಳಿದ್ರೆ, ನೋಡ್ತೀರಾ ಎಲ್ಲೋ ಮರ್ತು ಬಿಟ್ಟು ನೀವೆಲ್ಲೋ ಲೈಕ್ ಮಾಡೋದು ಕಮೆಂಟ್ ಮಾಡೋದು ಬಿಡ್ತೀರಾ ಅನ್ನೋ ಒಂದು ಕಾರಣಕ್ಕೆ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.